Rocking star Yash ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು, ಗ್ರಾಮಕ್ಕೆ ಸರ್ಪ್ರೈಸ್ ಕೊಡಬೇಕು ಅಂತ 25 ಅಡಿಯ ಉದ್ದದ ಒಂದು ಕಟೌಟನ್ನು ನಿರ್ಮಾಣ ಮಾಡುವ ವೇಳೆ ವಿದ್ಯುತ್ ತಂತಿ ತಗುಲಿ ಮೂವರು ಕೂಡ ದಾರುಣವಾಗಿ ಸುರಣಿಗಿ ಗ್ರಾಮದಲ್ಲಿ ಮೃತಪಟ್ಟರು. ಯಶ್ ಅವರ ಅಭಿಮಾನಿಗಳು ಕೂಡ ಮೃತಪಟ್ಟ ಹಿನ್ನೆಲೆಯಲ್ಲಿ ಯಶ್ ಅವರು ಕೂಡ ಸುರಣಿಗಿ ಗ್ರಾಮಕ್ಕೆ ಬಂದು ಗ್ರಾಮಸ್ಥರಿಗೂ ಕೂಡ ಏನು ಮೃತಪಟ್ಟಂಥ ಕುಟುಂಬಸ್ಥರಿಗೂ ಕೂಡ ಸಾಂತ್ವನವನ್ನು ಹೇಳಿದರು. ಇಂದು ಯಶ್ ಅವರು ಕೂಡ ಆ ಮೃತಪಟ್ಟಂಥ ಕುಟುಂಬದ ಸದಸ್ಯರಿಗೆ ಇವತ್ತು ಚೆಕ್ ಸಹ ವಿತರಣೆ ಮಾಡಲಿದ್ದಾರೆ. ಈ ಹಿನ್ನೆಲೆ ಒಳಗಡೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸುರಣಿಗಿ ಗ್ರಾಮದ ನವೀನ್, ಏನು ಮೃತಪಟ್ಟಂಥ ನವೀನ್ ಅವರ ತಾಯಿ ಹಾಗೂ ತಂದೆ ಹಾಗೂ ಸಹೋದರಿಯವರು ಕೂಡ ಇದ್ದಾರೆ. ಅವರನ್ನ ಮಾತನಾಡ್ತಾ ಹೋಗೋಣ. ಮೊದಲು ಅವ್ರ ತಾಯಿಯವರನ್ನ ಮಾತನಾಡ್ಸೋಣ. ಅಮ್ಮ, ಈಗ ನವೀನ ಏನು ಸಾಕಷ್ಟು ಅಪ್ಪಟ ಅಭಿಮಾನಿಯಾಗಿದ್ದ, ಯಶ್ ಅವರ ಅಭಿಮಾನಿಯಾಗಿದ್ದ. ಯಶ್ ಕೂಡ ಮನೆಯ ಬಗ್ಗೆ ಅಂದಿದ್ರು, ಮನೆಯ ಮಗನಾಗಿ ಇರ್ತೇನೆ ಅಂದ್ರು. ಇವತ್ತು ಅವರ ಏನು ಅವರ ಆಪ್ತ ಸಹಾಯಕರು ಬಂದು ಇವತ್ತು ನಿಮಗೆ ಪರಿಹಾರವನ್ನು ಕೂಡ ಕೊಡಲಿದ್ದಾರೆ. ಏನು ಅನಿಸುತ್ತಮ್ಮ?
ದುಡಿಯಂಥ ಮಗನ ಹೋಗ್ಯಾನ. ನಮಗೆ ಭಾಳ ಕಷ್ಟ ಆಗೈತ್ರಿ, ಭಾಳ ದುಃಖ ಆಗೈತ್ರಿ. ನಾವೆಲ್ಲ ಹಾಸಿಗೆ ಹಿಡ್ದೇವ್ರಿ, ನಮಗೇನು ಊಟ ಇಲ್ಲ, ನೀರಿಲ್ಲ, ಭಾಳ ಕಷ್ಟ ಆಗೈತ್ರಿ ನಮಗೆ. ಸರ್ ಬಂದರು ಹೋದ್ರು, ಎಲ್ಲರೂ ಬಂದರು ಹೋದ್ರು, ಯಾರು ನನ್ನ ಮಗನ ಜನ್ಮ ಕೊಟ್ರನ್ರಿ? ಈ ಘಟನೆ ಎಂದ ನಡಿಬಾರ್ದು, ಯಾವ ತಾಯಿ ತಂದೆಗೆ ಇಂಥ ಶಿಕ್ಷಣ ಬರಬಾರ್ದ್ರಿ.
ನವೀನ್, ಈಗ ನವೀನ್ ತರವಾಗಿ ಯಶ್ ಅವರು ಕೂಡ ಮನೆ ಮಗನಾಗಿರ್ತೇನೆ ಅಂತ ಭರವಸೆ ಕೊಟ್ಟಿದ್ದರು. ಇವತ್ತು ಅವ್ರ ಟೀಮ್ ಕೂಡ ಇವತ್ತು ಮನೆಗೆ ಭೇಟಿ ನೀಡಲಿದ್ದಾರೆ 11-12 ಗಂಟೆಗೆ. ಇವತ್ತು ಮನೆಗೆ ಬರ್ತಾ ಇದ್ದಾರಮ್ಮ, ನಿಮ್ಗೆ ಹೆಲ್ಪ್ ಮಾಡ್ತೇನೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ?
ಏನು ಹೇಳ್ಬೇಕ್ರಿ ಸರ್ ನಾವು?
ನವೀನ್ ಕೂಡ ಮನೆಗೆ ಏನೇನೋ ಸಾಕಷ್ಟು ಆಸೆಗಳನ್ನ ಇಟ್ಟುಕೊಂಡಿದ್ದ, ಏನೇನು ಹೇಳ್ತಿದ್ದ?
ಏನೇನು ಆಸೆ ಇಟ್ಕೊಂಡು ಸರ್, ಏನು
ಭಾಳ ಆಸೆ ಇಟ್ಕೊಂಡಿದ್ರಿ, ಭಾಳ ಶಾಣೆ ಇದ್ದ ನನ್ನ ಮಗ,
ಅವ್ರದ್ದು ಇದನ್ನು ಮಾಡಕ್ಕೆ
ಭಾಳ ಶಾಣೆ ಇದ್ರಿ, ಭಾಳ ಆಸೆ ಇಟ್ಕೊಂಡಿದ್ದ. ಮುಂದೆ ಆಗ್ಬೇಕು, ಹಿಂದೆ ಆಗ್ಬೇಕು, ಮನೆ ಹಾಕಿಸ್ಬೇಕು ಅನ್ನೋದು ಭಾಳ ತಲೆಗಿತ್ತು ರೀ ಅವು.
ನವೀನ್ ಅವರ ತಂದೆ ಇದ್ದಾರೆ, ಅವ್ರನ್ನ ಮಾತಾಡ್ತಾನೆ. ಸರ್, ಇವತ್ತು ಯಶ್ ಅವರ ಏನು ಆಪ್ತ ಸಹಾಯಕರಾಗಿರ್ತಾರೆ ಚೇತನ್ ಅವರು ಕೂಡ ಮನೆಗೆ ಬರ್ತಾ ಇದ್ದಾರೆ. ಯಶ್ ಅವರು ಮನೆಗೆ ಬಂದು ಮನೆ ಮಗನಾಗಿರ್ತೇನೆ, ನಿಮಗೆಲ್ಲ ಸಹಾಯ ಮಾಡ್ತೇನೆ ಅಂತ ಮಾತು ಕೊಟ್ಟಿದ್ರು. ಭರವಸೆ ಕೊಟ್ಟಂತೆ ಇವತ್ತು ಯಶ್ ಅವರ ಆಪ್ತ ಸಹಾಯಕರು ಬಂದು ನಿಮ್ಗೆ ಸಹಾಯ ಮಾಡ್ತೇನೆ ಅಂತ ಹೇಳ್ತಾರೆ. ಇವತ್ತು ಪರಿಹಾರ ಕೂಡ ಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಹಿನ್ನೆಲೆ ಒಳಗೆ ಮಾತನಾಡೋದು
ಸರ್, ಏನು ಪರಿಹಾರ ಕೊಟ್ರೆ ನಾ ಏನು ಇದು ಮಾಡ್ಬೇಕು ರೀ? ನನ್ನ ಮಗ ಬಂಗಾರದಂಥ ಮಗನ ಹೋಗ್ಬಿಟ್ಟನ್ರಿ. ನಾ ಏನು ಆಸೆ ಮಾಡಿರಿ ಸರ? ನಾನು ಹೇಳಿದ್ರು ಬಿಡ್ರಿ, ಇಲ್ಲ ಅನ್ನೋಗಲ್ಲ. ಏನು ಮಾಡ್ಬೇಕಂತ ಒಂದು ಅಂತ ಭಗವಾನ್ ಎಷ್ಟನ ಗಳಿಸಿ ಏನು ಮಾಡಿರ್ಬೇಕು, ಎಷ್ಟು ರೊಕ್ಕ ತೊಗೊಂಡ್ರೆ ಏನು ಮಾಡ್ಬೇಕು ರೀ? ನಾನು ನನ್ನ ಮಗನ ಹೋಗಿಬಿಟ್ಟಾನ, ಎಲ್ಲ ಅದು ಬಂಗಾರದಂಥ ಮಗನ ಹೋಗಿಬಿಟ್ಟಾನ. ಅವ್ರ ಸಲುವಾಗಿ ಅಲ್ಲಿ ಹೋಗಿಬಿಟ್ಟ. ಏನು ಮಾಡ್ಬೇಕು ರೀ ನಾವು? ಮಾಡ್ಬೇಕಂತಂದು ಈ ಹುಟ್ಟಹಬ್ಬ ಮಾಡಕ್ಕೆ ಹೋದರು ಮಾಡಿಬಿಟ್ಟ, ಮಾಡಬಾರ್ದು. ಏನು ಮಾಡ್ಬೇಕು ರೀ ನಾವು? ಬಡವ್ರ ಮಕ್ಕಳು ನಾವು, ದುಡ್ಕೊಂಡು ತಿನ್ನೋರಾಗ ನನ್ನ ಮಕ್ಳು ತರ್ಬೇಕು, ನಾವು ಊಟ ಮಾಡ್ಬೇಕು ರೀ. ಆ ನಮೂನೆ ಪರಿಸ್ಥಿತಿ ಇತ್ತು ಅಂದು
ಆ್ಯಕ್ಚುಲಿ ಯಶ್ ಅವರ ಅಪ್ಪಟ ಅಭಿಮಾನಿಯಾಗಿದ್ದ ಯಶ್ ನವೀನ್ ಅವಾಗ ಎಲ್ಲ ಏನೇನೆಲ್ಲ ಹೇಳ್ಕೊತಿದ್ದ ನಿಮ್ಗೆ ಅಂತ?
ಎಲ್ಲ ಏನು ಅವ್ರದ್ದು ಎಲ್ಲ ಹೇಳ್ತಿದ್ರಿ. ಈ ನಮೂನಿ ಥರ ಮಾಡ್ಕೊಂತಾನಂತ ನನಗೇನು ಇದು ಇಲ್ಲ ರೀ, ನನಗೆ ಗೊತ್ತೂ ಇಲ್ಲ ರೀ ಇದು ಹಿಂಗೆ ಮಾಡ್ತಾನೆ ಅನ್ನೋದು. ಇವರು ಯಾರಿಗೆ ನಮ್ಗೆ ಒಟ್ಟ ಗೊತ್ತಿಲ್ಲ ರೀ, ಮಾಹಿತಿನ ಆಗಲಿಲ್ಲ ಇದು.
ಮನ್ಯಾಗ ಹೇಳಿಲ್ಲ ರೀ ಅವರು.
ಯಾರು ಹಿಂಗೆ ಮಾಡ್ತಾನೆ ಹಿಂಗೆ ಇಲ್ಲ, ವರ್ಷಕ್ಕೊಮ್ಮೆ ಮಾಡ್ತದ್ರಿ ಅವ್ರದ್ದು. ನಮ್ಗೆ ಹಿಂಗೆ ಮಾಡ್ತಾನೆ ಅಂತ ಹೇಳಿ ಅಲ್ರಿ. ಯಾವಾಗ 12, 11:30, 12 ಗಂಟೆಗೆ ಎಲ್ಲ ತಂದು ಮುಗ್ದಿಂದ್ಯಾಗ ಬಂದು ಹೇಳಿಂದಾಗ ಗೊತ್ತು ರೀ ನಮ್ಗೆ.
ಇವತ್ತು ಪರಿಹಾರ ಕೊಡಕ್ಕೆ ಬರ್ತಾ ಇದ್ದಾರೆ. ಯಶ್ ಅವರು ಕೂಡ ಮನೆ ಮಗನಾಗಿರ್ತಾನೆ ಅಂತ ಹೇಳಿದ್ರು. ಯಶ್ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ಹೇಳಿದ್ರಿ. ಅವ್ರಿಗೆ ಏನು ಅವ್ರಿಗೆ ವಿಚಾರ ಅವ್ರಿಗೆ ಗೊತ್ತಾಗ್ಬೇಕು ರೀ ಎಸ್ ಅವ್ರಿಗೆ. ನಾವು ಏನು ಹೇಳ್ಬೇಕು ರೀ, ನಾವು ಏನು ಕೇಳ್ಬೇಕು, ನಾವು ಕೇಳೋಂಥ ಅವಶ್ಯಕತೆನೇ ಇಲ್ಲ ರೀ ನಮ್ಗೆ. ಅವ್ರನ್ನ ಏನು ಕೇಳ್ಬೇಕು ಏನು ಬಿಡ್ಬೇಕು ಅನ್ನೋದು ಅವ್ರಿಗೆ ತಿಳಿಬೇಕು ರೀ ಅಷ್ಟೇ. ನಾವೇನು ಅಂತ ಆಸೆ ಮಾಡಲ್ಲ ರೀ ನಾನು. ನನ್ನ ಮಗನ ಹೋಗ್ಬಿಟ್ಟಾನ ಬಂಗಾರದಂಥ ಮಗ.
ಎಲ್ಲ ಮನೆಯನ್ನು ನೋಡ್ಕೊತಿರ್ತಾರೆ.
ಮನೆ ನೋಡ್ಕೊಂತದ್ದು ಎಲ್ಲ ಮಠ ನೋಡ್ಕೊಂತ್ರಿ, ಎಲ್ಲ ಅದು ನೋಡ್ಕೊಂತದ್ದು ಅವನ್ಲಿದ್ದನ ನಮ್ಗೆ ಇದು ರೀ. ಅವನ ಅಂತ ಬಂಗಾರದಂಥ ಮಗನ ಹೋಗ್ಯಾನ, ನಾ ಏನು ಮಾಡಲಿ ಅದನ್ನ.
ಏನು ನವೀನ್ ಅವರ ಚಿಕ್ಕಮ್ಮ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ. ಅಮ್ಮ, ಇವತ್ತು ಏನು ಯಶ್ ಅವರ ಆಪ್ತ ಸಹಾಯಕರು ಬಂದು ಇವತ್ತು ಮನೆಗೆ ಪರಿಹಾರವನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಯಶ್ ಅವರು ಮನೆಗೆ ಬಂದಿದ್ರು, ಭೇಟಿಯಾಗಿದ್ರು. ಆ ಕ್ಷಣಗಳಲ್ಲಿ ಏನು ಹೇಳಿದ್ರು? ಇವತ್ತು ಭರವಸೆಯಂತೆ ನಡ್ಕೊಳ್ತಾ ಇದ್ದಾರಮ್ಮ.
ಏನು ಹೇಳ್ಬೇಕ್ರಿ ಸರ, ಅವರು ಯಶ್ ಅವರು ಬಂದು ಎಲ್ಲ ಸಮಾಧಾನ ಮಾಡಿ ಹೋಗ್ಯಾರ ರೀ ಸರ. ಅವರೆಲ್ಲ ಹೇಳ್ದಂತ ನಡ್ಕೊಳಕತ್ತಾರೆ ಅವರ ಅಭಿಮಾನಿಯರ ಇದ್ರ ಸಲುವಾಗಿ ರೀ ಸರ. ಅವ್ರ ಒಳ್ಳೆತನಕ್ಕೆ ನಾವು ಋಣಿಯಾಗಿರ್ತೇವೆ ರೀ. ಅವರೆಲ್ಲ ಅವ್ರು ಹೇಳ್ದಂಗೆಲ್ಲ ನಡ್ಸ್ಕೊಂಡು ಹೋಗಾಕತ್ತಾರೆ ರೀ. ನನ್ನ ಮಗನ ಆಸೆ ಇನ್ನೂ ಭಾಳ ಭಾಳ ಇದ್ದವು ರೀ. ಏನು ಮಾಡ್ಬೇಕು ರೀ ಸರ, ನನ್ನ ಮಗಂದೆಲ್ಲ ಆಸೆ ಅವರು ಯಶ್ ಅವ್ರು ಪೂರೈಸ್ತಾರಂದ್ರೆ ಅವ್ರಿಗೆ ಋಣಿಯಾಗಿರ್ತೇವೆ ರೀ ನಾವು.
ಆ್ಯಕ್ಚುಲಿ ಮನೆಗೆ ಮಗನಾಗಿರ್ತೇನೆ, ಎಲ್ಲ ನಿಮ್ಮ ಕಷ್ಟಗಳಿಗೂ ಕೂಡ ಹಾಕ್ತೇನೆ ಅಂತ ಹೇಳಿದ್ರು. ಇವತ್ತು ಅದೇ ರೀತಿಯೇ ಈಗ ಒಂದನೇ ಹಂತದಲ್ಲಿ ನಿಮಗೆಲ್ಲ ಪರಿಹಾರವನ್ನು ಚೆಕ್ ಕೊಡ್ತೇನೆ ಅಂತ ಇವತ್ತು ಬರ್ತಾ ಇದ್ದಾರೆ.
ಹೇಳ
ಏನು ಅನಿಸ್ತಾ ಇದೆ ಅಮ್ಮ ಅಂತ? ಆ್ಯಕ್ಚುಲಿ ನವೀನ್ ಇಲ್ಲದ ಒಂದು ಕ್ಷಣಗಳು ಹೆಂಗಿದ್ದು?
ನಾವೇನಿಲ್ಲ, ಅವ್ರ ತಂದೆ ತಾಯಿ ಎಲ್ಲ ಹಾಸಿಗೆ ಹಿಡಿದು ಬಿಟ್ಟಾರ ರೀ. ನೀರು ಊಟ ಸಹಿತ ಏನು ಹೋಗಲ್ತು ರೀ. ನನ್ನ ಮಗನ ಕಳ್ಕೊಂಡು ನಮ್ಗೆ ಎಷ್ಟು ಆಕತ್ರಿ, ಅವ್ರ ತಾಯಿ ತಂದೆಗೆ ಎಷ್ಟು ದುಃಖ ಆಕಿಲ್ಲ ರೀ. ಅದ ರೀ ಸರ, ಅವರು ಮನೆ ಮಗನಾಗಿರ್ತೇವೆ ಅಂದಾಗ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗವಲ್ತು ರೀ ಸರ ನಮಗೆ.
ಇವತ್ತು ಪರಿಹಾರ ಕೊಡ್ತೇನೆ ಅಂದ್ರೆ ಬಂದು ಅವ್ರಿಗೆ ಚಿರಋಣಿಯಾಗಿರ್ತೀರಿ.
ಚಿರಋಣಿಯಾಗಿರ್ತೇವೆ ರೀ. ಅವರೆಲ್ಲ ಮನೆ ಹಾಕಿಸ್ಬೇಕು, ಅವ್ರ ಅಣ್ಣಾರ್ಗೊಂದು ಬಿಸ್ನೆಸ್ ಹಚ್ಚಿ ಕೊಡ್ಬೇಕು ಅನ್ನೋ ಆಸೆ ಐತ್ರಿ ಅವ್ರಿಗೆ. ಮಾಡಿಸ್ಕೊಟ್ಟು ಅವ್ರ ಅಣ್ಣಾರ್ಗೊಂದು ಅಂಗಡಿ ಏನಾರ ಇಟ್ಟು ಕೊಡ್ಬೇಕನ್ನೋ ಆಸೆ ಐತ್ರಿ ಅವ್ರಿಗೆ. ನಾವು ಎದಕ್ಕಾರ ಒಂದು ಸೇರ್ಕೋಬೇಕನ್ನೋ ಆಸೆ ಐತ್ರಿ. ಆದ್ರೆ ಸರ ಎಲ್ಲ ಆಸೆ ಇಟ್ಕೊಂಡು ಹೋಗ್ಬಿಟ್ರಿ ಸರ್ ಅವ.
ಯಶ್ ಅವರ ಅಪ್ಪಟ ಅಭಿಮಾನಿಗಳೇನು ಮೃತಪಟ್ಟಿದ್ರು. ಮೃತಪಟ್ಟಂಥ ಕುಟುಂಬಕ್ಕೆ ಇವತ್ತು ಯಶ್ ಅವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಚೇತನ್ ಹಾಗೂ ಏನು ರಾಕೇಶ್ ಅವರು ಕೂಡ ಭೇಟಿ ನೀಡಿ ಸಾಂತ್ವನವನ್ನು ಹೇಳಿ ಅವರಿಗೆ ಪರಿಹಾರವನ್ನು ನೀಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಕುಟುಂಬ ಸದಸ್ಯರು ಕೂಡ ಅವರಿಗೆ ನಾವು ಚಿರಋಣಿಯಾಗಿರ್ತೀವಿ, ಯಾಕಂದರೆ ಅವರು ಯಶ್ ಅವರು ಕೂಡ ಮನೆಯ ಮಗನಾಗಿರ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಭರವಸೆ ಕೊಟ್ಟಂತೆ ಇವತ್ತು ಪರಿಹಾರವನ್ನು ಕೂಡ ನೀಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಸಂತೋಷ್, News18 Gadag.
ಇರ್ಬೇಕು, ಹೆಂಗೆ ಇರ್ಬೇಕು, ನಾವು ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕು ಅನ್ನೋರು ಯಾವಾಗ.
ರೀ, ಯಾವ್ದಾರ ದಂಧೆ ಮಾಡ್ಬೇಕು. ಇನ್ನಷ್ಟು ದಿನ ಹೋಗ್ಲ್ಯವ್ವ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.